ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಬೀಳ್ಕೊಡುಗೆ ಕವನಗಳು, ಬೀಳ್ಕೊಡುಗೆ ಸಮಾರಂಭದಲ್ಲಿ ಓದ್ತಕ್ಕಂಥ ಕವನಗಳನ್ನು ನಾನು ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಗಿದ್ದರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡೋದು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧಗಳು ಬೇಕಂತೇಳಿ ಕಾನ್ಸ್ಟಲ್ ಕೌಂಟ್ ಮಾಡಿ. ಇನ್ನು ಹೆಚ್ಚಿನ ಕವನಗಳು ಬೇಕಾ ಎಸ್ ಅಂತೇಳಿ ಕಾನ್ಸ್ಟಲ್ ಕೌಂಟ್ ಮಾಡಿ. ಇನ್ನು ಹೆಚ್ಚಿನ ಕವನಗಳನ್ನ ಬರೆಯೋಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಕವನಗಳನ್ನು ನೋಡ್ತಾ ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಗೆಳೆಯರ ನಗು, ಗೆಳೆಯರ ನಗು ಜೊತೆಯಾದ ದಿನಗಳು, ಗೆಳೆಯರ ನಗು ಜೊತೆಯಾದ ದಿನಗಳು. ಆಟ ಪಾಠಗಳಲ್ಲಿ, ಆಟ ಪಾಠಗಳಲ್ಲಿ ಬೆಸೆದ ನೆನಪುಗಳು, ಬೆಸೆದ ನೆನಪುಗಳು. ಶಿಕ್ಷಕರ ಮಾತು, ಶಿಕ್ಷಕರ ಮಾತು ದಾರಿದೀಪವಾಗಲಿ, ದಾರಿದೀಪವಾಗಲಿ. ನಮ್ಮ ಭವಿಷ್ಯಕ್ಕೆ, ನಮ್ಮ ಭವಿಷ್ಯಕ್ಕೆ ಬೆಳಕು ಬೆಳಗಲಿ, ಬೆಳಕು ಬೆಳಗಲಿ. ಪೋಷಕರ, ಪೋಷಕರ ಪ್ರೀತಿ, ಪೋಷಕರ ಪ್ರೀತಿ ಶಕ್ತಿ ಆಶ್ರಯ, ಪೋಷಕರ ಪ್ರೀತಿ ಶಕ್ತಿ ಆಶ್ರಯ. ಅವರ ಆಶೀರ್ವಾದವೇ, ಅವರ ಆಶೀರ್ವಾದವೇ ನಮ್ಮ ಜಯ, ನಮ್ಮ ಜಯ. ಮತ್ತು ನೋಡಿ, ಮೇಲಿಂದ ನಾವು ತಿಳಿತಾ ಹೋಗೋಣ. ಗೆಳೆಯರ ನಗು ಜೊತೆಯಾದ ದಿನಗಳು, ಆಟ ಪಾಠಗಳಲ್ಲಿ ಬೆಸೆದ ನೆನಪುಗಳು. ಶಿಕ್ಷಕರ ಮಾತು ದಾರಿದೀಪವಾಗಲಿ, ನಮ್ಮ ಭವಿಷ್ಯಕ್ಕೆ ಬೆಳಕು ಬೆಳಗಲಿ. ಪೋಷಕರ ಪ್ರೀತಿ ಶಕ್ತಿ ಆಶ್ರಯ, ಅವರ ಆಶೀರ್ವಾದವೇ ನಮ್ಮ ಜಯ. ಇಂದು ಬೀಳ್ಕೊಡುಗೆ ನೆನಪಿನ ದಿನ, ನಾಳೆ ಹೊಸ ದಾರಿ ಹುಡುಕುವ ಕ್ಷಣ. ಇಂದು ಬೀಳ್ಕೊಡುಗೆ ನೆನಪಿನ ದಿನ, ನಾಳೆ ಹೊಸ ದಾರಿ ಹುಡುಕುವ ಕ್ಷಣ. ಈ ಸ್ನೇಹ ಸಂಬಂಧ, ಈ ಸ್ನೇಹ ಸಂಬಂಧ ಗಟ್ಟಿಯಾಗಿರಲಿ, ಗಟ್ಟಿಯಾಗಿರಲಿ, ಈ ಬಂಧನವು ಸದಾ ಸಿಹಿ ನೆನಪಾಗಿರಲಿ. ಮತ್ತು ನೋಡಿ, ಈ ಸ್ನೇಹ ಸಂಬಂಧ ಗಟ್ಟಿಯಾಗಿರಲಿ, ಈ ಬಂಧವು ಸದಾ ಸಿಹಿ ನೆನಪಾಗಿರಲಿ, ನೆನಪಾಗಿರಲಿ. ಓಕೆನಾ? ಇಲ್ಲಿ ಒಂದು ಕವನ ಆಯ್ತು. ಮತ್ತೆ ಇನ್ನೊಂದು, ನಿಮಗೆ ಇನ್ನೂ 4 4 5 5 ಸಾಲಿನ ಕವನಗಳು ಬೇಕಾ? ಹಾಗಾದ್ರೆ ಅದನ್ನು ಕೂಡ ಕೌನ್ಸಿಲ್ ಕೌಂಟ್ ಮಾಡಿ ನಾನು ಇನ್ನೂ ಹೆಚ್ಚಿನ ಕವನ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಓಕೆ, ರೈಟ್. ಇನ್ನೊಂದು ಕವನ ನೋಡಿ. ಗುರುಗಳ ಮಾತು ದಾರಿ ತೋರಿತು, ಗುರುಗಳ ಮಾತು ದಾರಿ ತೋರಿತು, ಸ್ನೇಹದ ನಗು ಹೃದಯ ಸೇರಿತು, ಸ್ನೇಹದ ನಗು ಹೃದಯ ಸೇರಿತು. ಶಾಲೆಯ ದಿನಗಳು, ಶಾಲೆಯ ದಿನಗಳು ಸಿಹಿ ನೆನಪು, ಶಾಲೆಯ ದಿನಗಳು ಸಿಹಿ ನೆನಪು, ಸ್ನೇಹವೇ ಜೀವನದ ಸಂಪತ್ತು, ಸ್ನೇಹವೇ ಜೀವನದ ಸಂಪತ್ತು. ಓಕೆ, ಅದಾದ ನಂತರ ಅದನ್ನ ಇನ್ನೊಂದು ಪ್ಯಾರ ನೋಡಿ. ನೆಕ್ಸ್ಟ್ ಪ್ಯಾರ, ವಿದಾಯ ದಿನ ಕಣ್ಣಲ್ಲಿ ನೀರು. ವಿದಾಯ ದಿನ ಅಂದ್ರೆ ಬೀಳ್ಕೊಡುಗೆ ದಿನ ಅಂತ ಹೇಳಿ. ಓಕೆನಾ? ವಿದಾಯ ದಿನ ಕಣ್ಣಲ್ಲಿ ನೀರು, ಕಣ್ಣಲ್ಲಿ ನೀರು, ಹಿಂದಿನ ಕ್ಷಣಗಳ ನೆನಪಿನ ತೇರು, ಹಿಂದಿನ ಕ್ಷಣಗಳ ನೆನಪಿನ ತೇರು, ನೆನಪಿನ ತೇರು. ವಿದಾಯ ಹೇಳ್ತೀವಿ ಕಣ್ಣೀರ ಜೊತೆ, ವಿದಾಯ ಹೇಳ್ತೀವಿ ಕಣ್ಣೀರ ಜೊತೆ, ನೆನಪುಗಳು ಸದಾ ನಮ್ಮ ಜೊತೆ ಜೊತೆ. ಮತ್ತು ನೋಡಿ, ಗುರುಗಳ ಮಾತು ದಾರಿ ತೋರಿತು, ಸ್ನೇಹದ ನಗು ಹೃದಯ ಸೇರಿತು, ಶಾಲೆಯ ದಿನಗಳು ಸಿಹಿ ನೆನಪು, ಸ್ನೇಹವೇ ಜೀವನದ ಸಂಪತ್ತು. ವಿದಾಯ ದಿನ ಕಣ್ಣಲ್ಲಿ ನೀರು, ಹಿಂದಿನ ಕ್ಷಣಗಳ ನೆನಪಿನ ತೇರು. ವಿದಾಯ ಹೇಳ್ತೀವಿ ಕಣ್ಣೀರ ಜೊತೆ, ನೆನಪುಗಳು ಸದಾ ನಮ್ಮ ಜೊತೆ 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 ಜೊತೆ. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ಕವನಗಳಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ವಿಷಯವನ್ನು ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank for watching. Bye.